ಭೂಲೋಕ
ಅಮ್ಮ ಓ ಮುತ್ಯಾಲಮ್ಮ, ಅಮ್ಮ ಓ ಮುನಿಯಮ್ಮ, ಅಮ್ಮ ಓ ಮುಲ್ಕಟ್ಟಮ್ಮ ಬಾಮ್ಮ, ಅಮ್ಮ ಓ ಅಂಕಾಳಮ್ಮ, ಅಮ್ಮ ಓ ಮಾಂಕಾಳಮ್ಮ, ಅಮ್ಮ ಓ ಜಲಗೇರಮ್ಮ ಬಾಮ್ಮ, ಅಟ್ಟಿ ಲಕ್ಕಮ್ಮ ಕೆಂಚಿ ಕೆಂಚಮ್ಮ ಎಲ್ಲಮ್ಮ ದುರ್ಗಮ್ಮ ಮಾರ.
ನಮಸ್ಕಾರ ವೀಕ್ಷಕರೇ, ಹಟ್ಟಿ ಲಕ್ಕಮ್ಮ ದೇವಿ ದಿವ್ಯ ಕ್ಷೇತ್ರ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೋಳೂರು ಹೋಬಳಿ ಸಾತೇನಹಳ್ಳಿ ಗ್ರಾಮ. ಶ್ರೀ ಹಟ್ಟಿ ಲಕ್ಕಮ್ಮ ದೇವಸ್ಥಾನದಲ್ಲಿ ಹೋಮ ಯಜ್ಞ ಯಾಗಾದಿಗಳು ಯಾಕೆ ವಿಶೇಷವಾಗಿ ನಡೆಯುತ್ತೆ ಅಂದರೆ, ನೂರಾರು ಜನಗಳ ಭಕ್ತರ ಕಾಪಾಡೋಕೆ, ಶಕ್ತಿ ಹಾಗೂ ಆಯಸ್ಸು ಅಭಿವೃದ್ಧಿ ಆಗೋಕ್ಕೋಸ್ಕರ ಮತ್ತು ಶ್ರೀ ಹಟ್ಟಿ ಲಕ್ಕಮ್ಮ ಕ್ಷೇತ್ರದ ಒಂದು ಶಕ್ತಿ ಪ್ರಧಾನವಾಗಲಿ ಅಂತ ಹೇಳಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಆಗಮನ ಮಾಡಿಕೊಂಡು ಶ್ರೀ ಶನಿದೇವರ ಕತೆ ಪ್ರಾರಂಭ ಮಾಡಿ ಎಲ್ಲ ಭಕ್ತಾದಿಗಳಿಗೂ ಎಲ್ಲ 9 ಗ್ರಹಗಳು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಈ 9 ಗ್ರಹಗಳಿಂದ ಮಾನವನಿಗೆ ಅಂಟಿಕೊಂಡಿರುವ ಗ್ರಹಗಳು ಬಿಡುಗಡೆ ಆಗೋದಕ್ಕೋಸ್ಕರ ಈ ಶಕ್ತಿ ಸ್ಥಾನ ಎಲ್ಲ 9 ಗ್ರಹಗಳ ಆದ್ಯತೆ ಇರುತ್ತೆ. ಅದರ ಮುಖಾಂತರ ಶ್ರೀ ಹಟ್ಟಿ ಲಕ್ಕಮ್ಮ ಕ್ಷೇತ್ರದಲ್ಲಿ ಶ್ರೀ ಶನಿದೇವರ ಕಥೆಯನ್ನ ಪ್ರಾರಂಭಗೊಂಡು ಸ್ವಾಮಿ ಶನಿದೇವರು ಆಗಮಿಸಿದ್ದಾರೆ. ಇದರಲ್ಲಿ ಲಕ್ಷ್ಮೀ ರಂಗನಾಥ ಸ್ವಾಮಿ ಆಗಮಿಸಿ ಮತ್ತು ಹಟ್ಟಿ ಲಕ್ಕಮ್ಮ ಕಲ್ಲು ನೀರು ಕರಗುವ ಟೈಮಲ್ಲಿ ಶ್ರೀ ಶನಿದೇವರು ಅವನಿಸಿದರೆ ಮುಂದೆ ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಏರುಪೇರು ಆದಂತಹ ಎಲ್ಲವೂ ಶ್ರೀ ಹಟ್ಟಿ ಲಕ್ಕಮ್ಮ ಕ್ಷೇತ್ರದಲ್ಲಿ ಪರಿಹಾರವನ್ನ ಮಾಡಿಕೋಬಹುದು.
ನಮಸ್ತೆ.
ನಮಸ್ತೆ ಅಪ್ಪ, ನಮಸ್ತೆ ವೀಕ್ಷಕರೇ.
ಗುರುಗಳೇ, ಇವತ್ತು ಹಲವಾರು ದೇವರುಗಳು ಹಟ್ಟಿಲಕ್ಕಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದಾವೆ. ಸೊ ಏನಕ್ಕಾಗಿ ಬರ್ತಾ ಇದ್ದಾವೆ, ಏನ್ ಇವತ್ತಿನ ವಿಶೇಷ ಅಂತ ನಮ್ಮ ಚಾನೆಲ್ಗೆ ತಿಳಿಸ್ಕೊಡಿ.
ನಮಸ್ತೆ ವೀಕ್ಷಕರೇ, ನಮಸ್ತೆ. ಇದರಲ್ಲಿ ಹಟ್ಟಿಲಕ್ಕಮ್ಮ ಮತ್ತು ಜಲಗಿರಿಯಮ್ಮ ಕ್ಷೇತ್ರದೊಳಗೆ ನಮಗೆ ಏನಾಯ್ತು, ನಾವು ಒಂದು ಹಬ್ಬ ಹುಣ್ಣಿಮೆ ಏನು ಮಾಡ್ತೀವೋ, ಭಕ್ತಾದಿಗಳನ್ನ ನೆಂಟರಿಷ್ಟಗಳನ್ನ ಯಾವ ರೀತಿ ಆಗಮ ಮಾಡ್ತೀವೋ ಅದೇ ರೀತಿಯಾದಂಥ ಒಂದು ದೇವಾಲಯಕ್ಕೆ ಅವ್ರದ್ದೇ ಆದ ಒಂದು ಸಂಭ್ರಮಗಳಿಗೆ ಅವ್ರದ್ದೇ ಆದಂಥ ಒಂದು ರಥ ಮಾಡ್ಕೊತ ಇರ್ತೀವಿ. ಆ ರಥದೊಳಗೆ ಅವರು ಏನಾಯ್ತು, ಅಣ್ಣ ತಂಗಿ ಅಕ್ಕ ತಂಗಿ ಅನ್ನತಕ್ಕಂಥ ಸಂಬಂಧದೊಳಗೆ ಅವರು ಒಂದೊಂದು ಈ ಅವರ ಒಂದು ಆಗಮನ, ಅವ್ರದ್ದು ಒಂದು ಸಡಗರ ಇದು. ಯಾಕೆ ಅವ್ರಿಗೊಂದು ಸಮಾರಂಭ ಮಾಡ್ತಾ ಇದ್ದೀವಿ. ಈ ದೇವತೆಗಳಿಗೆ ಆದಂಥ ಒಂದು ಶಕ್ತಿ ಸ್ಥಾನ ಇದು ಅಭಿವೃದ್ಧಿ ಆಗಲಿ. ಈ ಕ್ಷೇತ್ರದೊಳಗೆ ಏನಾಯ್ತು, ಶಕ್ತಿ ಯಾಗ ಯಜ್ಞಾದಿಗಳಲ್ಲಿ ಒಂದು ಪ್ರಶಂಸೆ, ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಬೇಕು ಅಂತನ ಇಲ್ಲಿ ಶನೇಶ್ವರನ ರಥ ನೀಲಾಂಜನಂ ಸಮಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಮ್ನಮಾಮಿ ಶ್ರೀ ಶನೇಶ್ವರಂ ಅಂತ ಹೇಳ್ಬಿಟ್ಟು ಶನೇಶ್ವರನ ರಥ ಅನ್ನತಕ್ಕಂಥನ್ನ ಇಲ್ಲಿ ಕಥಾ ಪ್ರಾರಂಭವನ್ನ ನಾವು ಇಲ್ಲಿ ಇಟ್ಕೊಂಡಿದ್ದೀವಿ.
ಮತ್ತು ಶ್ರೀ ಸಾತೇನಹಳ್ಳಿ ಗ್ರಾಮ ನನ್ನ ಮೂಲ ಸ್ಥಾನ, ಮತ್ತು ನನ್ನ ಮನೆ ದೇವರಾದಂಥ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ, ಮತ್ತು ನನ್ನ ಅಮ್ಮನಾರಾದಂಥ ಅಟ್ಟಿಲಕ್ಕಮ್ಮವರು, ಮತ್ತು ನನ್ನ ಚಿಕ್ಕಮ್ಮ ದೊಡ್ಡಮ್ಮ ಜಲಗಿರಿ ಮಾತೆಯರು, ಇದರಲ್ಲಿ ನನ್ನ ಬಂಟರು ಕ್ಷೇತ್ರ ಪಾಲಕ ಇವು ದೂತರಾಯ ಅನ್ನತಕ್ಕದನ್ನ ಎಲ್ಲರೂ ಏನತಕ್ಕದ್ದು ಈ ಕ್ಷೇತ್ರದೊಳಗೆ ಹೆಚ್ಚಿನ ಭಕ್ತಾದಿಗಳಿಗೆ ಏನಾಯ್ತೋ ಒಬ್ಬ ಏನಾಯ್ತೋ ಒಂದು ಊರಿನ ಗೌಡ ಆ ಊರನ್ನ ಮಾತ್ರ ಕಾಪಾಡೋಕ್ಕಾಗುತ್ತೆ, ಹೊರಗಲ್ನೂರಿನ ಹೊರಗನ ಗ್ರಾಮನೆಲ್ಲ ಕಾಪಾಡೋಕ್ಕಾಗಲ್ಲ ಅವನ ಕೈಲಿ. ಅದಕ್ಕೇನಾಗುತ್ತೆ, ಅವನಿಗೆ ಇನ್ನೂ ಸಪೋರ್ಟು ಶಕ್ತಿ ಜಾಸ್ತಿ ಬೇಕಾಗುತ್ತೆ. ಇದರಲ್ಲಿ ಶಂಭ ನಿಶುಂಭನ ಸಂಹಾರ ಮಾಡೋಕ್ಕಾದಾಗ ಒಂದು ದೇವಿಗೆ ಶಕ್ತಿ ಸಾಲದಾಗಿದ್ದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಯಾವ ರೀತಿ ಶಕ್ತಿ ಸಂಪಾದಿಸ್ತಾರೋ ಅದೇ ರೀತಿ ಈ ಅಮ್ಮನವ್ರಿಗೆ ಒಂದು ಶಕ್ತಿ ಅನ್ನತಕ್ಕದನ್ನ ಸಾವಿರಾರು ಜನ ಲಕ್ಷಾಂತರ ಜನನ ಕಷ್ಟಗಳನ್ನ ಮತ್ತು ಅವರ ಸಮಸ್ಯೆಗಳನ್ನ ಪರಿಹರಿಸೋಕ್ಕೋಸ್ಕರ ಈ ಕ್ಷೇತ್ರಕ್ಕೆ ಬರೋಂಥ ದೇವತೆಗಳಿಂದನ ಈ ಅಮ್ಮನವ್ರಿಗೆ ಶಕ್ತಿ ಅನ್ನತಕ್ಕದನ್ನ ಹೆಚ್ಚು ಮಾಡಿಸ್ತಾ ಇರೋದು. ಇದರಲ್ಲಿ ಯಾಕೆ ಇದನ್ನ ಅಂತಂದರೆ ನನ್ನ ನಾಡಿನ ಜನತೆಗೆ ಮತ್ತು ಇಲ್ಲಿ ಭಕ್ತಾದಿಗಳಿಗೆ ಒಂದು ಗಮನಕ್ಕೆ ತಿಳಿದು ಅವರು ಈ ಕ್ಷೇತ್ರದೊಳಗೆ ಇದನ್ನು ಪರಿಹರಿಸ್ಕೊಳ್ಳಿ, ಇದನ್ನ ಒಂದು ಈ ಕ್ಷೇತ್ರ ಅನ್ನತಕ್ಕದ್ದು ಎಲ್ಲರೂ ಒಂದು ಬೆಳೀಲಿ, ನಮ್ಮ ನಾಡಿನ ಜನತೆ ನಮ್ಮ ಹಿಂದೂ ಇದನ್ನು ಹೇಳ್ತಾನೆ ನಾನು ವೀಕ್ಷಕರೇ. ನಾನು ಈ ಎಪಿಸೋಡನ್ನು ಅನ್ನತಕ್ಕದನ್ನು ಕ್ಲಿಕ್ ಮಾಡ್ದಂಗೆ ನೋಡ್ಕೊಂಡೋದ್ರೆ ಅರ್ಥ ಆಗುತ್ತೆ. ಇದನ್ನು ಕ್ಲಿಕ್ ಮಾಡಿದರೆ ನಿಮ್ಗೇನು ಅರ್ಥ ಆಗಲ್ಲ. ಪೂರ್ಣ ಇವನ್ನ ತಿಳ್ಕೊಂಡು ಇದನ್ನ ನೋಡ್ಕೊಂಡು ನಿಮ್ಮ ಸುಖ ಜೀವನ ನಿಮ್ಮ ಜೀವನ ಕಟ್ಕೊಳ್ರಿ. ಇದರಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಇದ್ದರೆ ಇಲ್ಲಿ ತಾಯಿ ನುಡಿ ಕೊಟ್ಟು ಆ ನುಡಿ ಒಳಗೆ ಏನೈತೆ ನಿಮಗೆ ಪರಿಹಾರ ಮಾಡಿಕೊಡ್ತಾರೆ. 1-2 ಸತಿ ಒಳಗೆ ನಮಗೆ ಕ್ಲಿಯರ್ ಆಗುತ್ತೆ. ನಮಸ್ತೆ ವೀಕ್ಷಕರೇ.